ನಿಮ್ಮಲ್ಲೇ ಒಬ್ಬರಾಗಿರ್ತಕ್ಕಂಥವ್ರು ಈ ಮೆಜರ್ಮೆಂಟ್ನ ಕಳಿಸಿದ್ದಾರೆ. ಸೊ ಮೆಜರ್ಮೆಂಟ್ ನಿಮಗೆ ಸ್ಕ್ರೀನಲ್ಲಿ ಕಾಣುತ್ತೆ ಮತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಈ ಮೆಜರ್ಮೆಂಟ್ ಏನಿದೆ ಅಲ್ಲ, ಈ ಮೆಜರ್ಮೆಂಟ್ ಸ್ವಲ್ಪ ಡಿಫಿಕಲ್ಟನ್ನೇ ಅಂತ ಅನ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ಇಲ್ಲಿ ಆರ್ಮೋಲ್ ರೌಂಡ್ ಸಮಸ್ಯೆ ಮತ್ತು ಶೋಲ್ಡರ್ ಡ್ರಾಪ್ ಆಗುವಂಥ ಎರಡೂ ಸಮಸ್ಯೆ ಈ ಮೆಜರ್ಮೆಂಟಿಂದ ನಾರ್ಮಲಾಗಿ ಕಟಿಂಗ್ ಮಾಡಿದ್ರೆ ಬರತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ ಫಿಟ್ಟಿಂಗ್ನ ಪರ್ಫೆಕ್ಟಾಗಿ ಕೊಟ್ಟು ಸೊ ಯಾವ ರೀತಿ ಇದಕ್ಕೆ ಮಾರ್ಕಿಂಗ್ನ ಹಾಕಬೇಕು ಅಂತಕ್ಕಂಥದ್ದನ್ನು ಪೂರ್ತಿ ಡೀಟೇಲಿಂಗ್ ಈ ವಿಡಿಯೋದಲ್ಲಿ ಮೆಂಬರ್ಸ್ಗೋಸ್ಕರನೇ ಈ ವಿಡಿಯೋ ಆಗಿರುತ್ತೆ. ಸೊ ನಿಧಾನಕ್ಕೆ ಆದರೂ ಪರವಾಗಿಲ್ಲ, ಕ್ಲಿಯರಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಲೆಂತ್ ಆದರೂ ಕೂಡ ತೊಂದರೆ ಇಲ್ಲ. ಸೊ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಇದೇ ಮೆಜರ್ಮೆಂಟ್ನ ಇಟ್ಕೊಂಡು ನಿಮ್ಮ ಮೆಜರ್ಮೆಂಟ್ನ ಅಡಾಪ್ಟ್ ಮಾಡಿ ಇದೇ ಮೆಥಡಲ್ಲಿ ಕಟಿಂಗ್ ಮಾಡೋದ್ರಿಂದ ನಿಮಗೆ ಪ್ರಾಬ್ಲಮ್ಸ್ ಎಲ್ಲೂ ಬರೋದಿಲ್ಲ. ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಲೆಂತ್ಗೋಸ್ಕರ ಇಲ್ಲಿ ನಾನು ಎಲ್ ಶೇಪ್ ಸ್ಕೇಲಿಂದ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾರ್ಜಿನ್ಗೆ, ಓಕೆನಾ? ಇದಾದ ನಂತರ ಲೆಂತ್ 14 ಇರೋದ್ರಿಂದ ನಾನು 1 ಇಂಚ್ ಜಾಸ್ತಿನ ತೆಗೆದುಕೊಳ್ತಾ ಇದ್ದೀನಿ, 15ಗೆ ಮಾಡ್ತಾಯಿದ್ದೀನಿ. ಇದು margin line, stitching line. So 15ಗೆ ಇಟ್ಕೊಳ್ತಾ ಇದ್ದೀನಿ, ಓಕೆನಾ? ಇಲ್ಲೂ ಕೂಡ ಅಷ್ಟೇ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ನಮಗೆ ಶೋಲ್ಡರ್ ಲೈನ್ ಆಗುತ್ತೆ, ಓಕೆನಾ? ಇದು ಬಂದು ನಮ್ಮ ಸೊಂಟದ ಸುತ್ತಳತೆ 36. ಇದು ನಮ್ಮೊಂದು ಶೋಲ್ಡರ್ ಲೈನ್ ರೆಡಿ ಆಯಿತು ಈಗ 14 ಇಂಚಸ್, ಓಕೆನಾ? ಈಗ ನಾವು ಫಸ್ಟ್ ಶೋಲ್ಡರ್ ಮಾರ್ಕ್ನ ಹಾಕೋಬೇಕು. ಇದು ಎರಡು ಫೋಲ್ಡ್ನ ಮಾಡಿಕೊಂಡು ಇರೋದ್ರಿಂದ ನಮಗೆ ಅರ್ಧ ಅಂದರೆ ಶೋಲ್ಡರ್ ಅರ್ಧ ಎಷ್ಟು? 7 ಇಂಚಸ್. 7 ಇಂಚಸ್ಗೆ ಮಾರ್ಕನ್ನು ಹಾಕೊಂಡ್ಬಿಡ್ಬೇಕು, ಓಕೆನಾ? 7 ಇಂಚ್ಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಸ್ಟಿಚಿಂಗ್ ಮಾರ್ಜಿನ್ ಕನ್ಫ್ಯೂಸ್ ಆಗಬಾರ್ದು ಅಂದರೆ ಈಗಲೇ ಮಾರ್ಕ್ನ ಹಾಕೊಂಬಿಡಿ. ಇದು ಸ್ಟಿಚಿಂಗ್ ಮಾರ್ಜಿನ್. ನಮ್ಮ ಮೆಜರ್ಮೆಂಟ್ ಏನಿದ್ರೂ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಇದು ಸ್ಟಿಚಿಂಗ್ ಮಾರ್ಜಿನ್, ಓಕೆನಾ? ಈಗ ಡೀಪ್ ಇವ್ರು ಮೆನ್ಷನ್ ಮಾಡಿಲ್ಲ. ಸೊ ಡೀಪ್ ಈಗ ನಾರ್ಮಲಿ 10 ಇಂಚಿನ ಡೀಪ್ ಎಲ್ಲರೂ ಉಡೋದ್ರಿಂದ ಸೊ 10 ಇಂಚಿಗೆ ನಾನು ಪ್ರಿಫರ್ನ ಕೊಡ್ತಾಯಿದ್ದೀನಿ. ಸೊ 10 ಇಂಚು ಅಂತಂದರೆ ನಮಗೆ ಡೀಪ್ ಎಷ್ಟು ಬೇಕಾಗುತ್ತೆ? 10 ಇಂಚಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಯಾಕಂದರೆ ಮಾರ್ಜಿನ್ ಇಟ್ಕೊಂಡಿರ್ತೀನಿ. ಸೊ ಹಾಫಿನ ಮಾರ್ಜಿನ್ ಕರೆಕ್ಟ್ 10 ಇಂಚಿಗೆ ಬರುತ್ತೆ. ಸೊ 10 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಯಾಕೆ ಫಸ್ಟೇ ಡೀಪ್ ತೆಗೆದುಕೊಳ್ಬೇಕು ಅಂದರೆ ಇದರಲ್ಲಿ ನಮ್ಮ ಶೋಲ್ಡರ್ನ ಮೈನಸ್ ಮಾಡ್ತೀವಿ. ಈಗ 10 ಇಂಚ್ ಇರೋದ್ರಿಂದ ಈ ರೀತಿ ನಮಗೆ 10 ಇಂಚ್ ಇರೋದ್ರಿಂದ ಪ್ರತಿ ಒಂದು ಇಂಚ್ಗೂ ಕಾಲು ಇಂಚ್ ಅಂತ ಮೈನಸ್ ಮಾಡ್ತಾ ಹೋಗಬೇಕು. ಈ ಥರ ಮೆಜರ್ಮೆಂಟ್ ಇರ್ತಕ್ಕಂಥವ್ರಿಗೆ. ಯಾಕೆ ಅಂದರೆ ಬ್ರಾಡ್ನೆಸ್ ಜಾಸ್ತಿ ಆಗುತ್ತೆ. ಇಲ್ಲಿ ನೋಡಿ 36 ಸೊಂಟದ ಸುತ್ತಳತೆ ಇದೆ ಮತ್ತು ಶೋಲ್ಡರ್ 14 ಇದೆ, ಓಕೆನಾ? ಸೊ ಇವೆರಡೂ ಕನ್ಸಿಡರ್ ಮಾಡಿಕೊಂಡ್ರೆ ಇವರು ದಪ್ಪ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ಇವ್ರಿಗೆ ಇದೇ ರೀತಿ ಮೆಜರ್ಮೆಂಟ್ನ ಹಾಕ್ಕೊಳ್ಬೇಕು. 1/4 ಇಂಚು ಅಂತಂದರೆ 2.5 ಇಂಚು ಮೈನಸ್ ಮಾಡಬೇಕು. ಎಲ್ಲಿಂದ ಮಾಡಬೇಕು? ಸ್ಟಿಚಿಂಗ್ ಮಾರ್ಜಿನಿಂದ ಮೈನಸ್ ಮಾಡಿ. ನಿಮ್ಗೆ ಯಾವುದೇ ರೀತಿಯ ಮಾರ್ಜಿನ್ನ ಬಿಡೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಇಲ್ಲಿಂದ ಬಿಡಬೇಡಿ, ಇಲ್ಲಿಂದ ಬಿಟ್ಟರೆ ನಮಗೆ 2 ಇಂಚಿಗೆ ಬರುತ್ತೆ ಅದು. ಓಕೆನಾ? ಇಲ್ಲಿಂದ ಬಿಡಿ, ಕರೆಕ್ಟಾಗಿ ಬರುತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಅಡ್ವಾನ್ಸಾಗಿ ಹಾಕಿಟ್ಕೊಳ್ಳಿ, ಬೆಟರ್. ಸೊ ಇಲ್ಲಿ ಇನ್ನೆಷ್ಟು ಉಳೀತು? ಇನ್ನು ನಮ್ಗೆ ಉಳಿದಿರ್ತಕ್ಕಂಥದ್ದು 5 ಇಂಚಸ್ ಉಳೀತು. ಓಕೆನಾ? 5 ಇಂಚಲ್ಲಿ ನಾವೇನು ಮಾಡಬೇಕು? ಈಗ ಆರ್ಮೋಲ್ ರೌಂಡ್ ಬಂದು ಇವರ ಆರ್ಮೋಲ್ ರೌಂಡ್ ಬಂದು 18 ಇಂಚಸ್ ಇದೆ. ನೋಡಿ, ಇಲ್ಲಿ ನಾವು ಯಾವ ರೀತಿ ಕನ್ಸಿಡರ್ ಮಾಡ್ತೀವಿ? ಆರ್ಮೋಲ್ ರೌಂಡ್ ಬಂದು 18 ಇಂಚಸ್ ಇದೆ, ಅದರ ಅರ್ಧ 9 ಇಂಚು ಬರಬೇಕು ನಾವಿಂದ ಕೌಂಟ್ ಮಾಡಿದ್ರೆ. ಇದರಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಫಾರ್ಮುಲಾ ಹೇಳಿದ್ದೆ, ಸೇಮ್ ಫಾರ್ಮುಲಾ ವರ್ಕ್ ಮಾಡಿಕೊಂಡ್ರೆ ಡಿವೈಡೆಡ್ ಬೈ 4 ಮಾಡಿದಾಗ 4.5 ಬರುತ್ತೆ. ಅದನ್ನು ಡಿವೈಡ್ ಮಾಡಿದ್ರೆ 2.25 ಬರುತ್ತೆ. ಸೊ ಕನ್ಸಿಡರ್ ಮಾಡಿದ್ರೆ 6.75 ಬರುತ್ತೆ. ಓಕೆನಾ? 6.75 ಅಂತಕ್ಕಂಥದ್ದು ತುಂಬ ಲೆಂತ್ ಆಗುತ್ತೆ. ಸೊ ಈ ಲೆಂತ್ ಇರತಕ್ಕಂಥದ್ದು ಬಂದು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ನಾನು. ಶೋಲ್ಡರ್ ಲೆಂತ್ ಇದ್ದು ಸೊಂಟದ ಸುತ್ತಳತೆ ಕಡಿಮೆ ಇದ್ದಾಗ ಅಪ್ರಾಕ್ಸಿಮೇಟ್ಲಿ ಅವರು ಲೆಂತ್ ಇರ್ತಾರೆ ಅಂತ ಅರ್ಥ. ಸೊ ಅಂಥವ್ರಿಗೆ ಇದು ವರ್ಕ್ ಆಗುತ್ತೆ. ಈಗ ಇಲ್ಲಿ ಈ ಮೆಜರ್ಮೆಂಟಲ್ಲಿ ದಪ್ಪ ಇರೋದ್ರಿಂದ ನಾವು ಇದನ್ನು ಕನ್ಸಿಡರ್ ಮಾಡಬಾರ್ದು, ನಿನ್ನೆ ಫಾರ್ಮುಲಾ ಕನ್ಸಿಡರ್ ಮಾಡಬಾರ್ದು. ಮತ್ತು ಯಾವ್ದು ಮಾಡಬೇಕು ಅಂದರೆ ಅಪ್ಪರ್ ಚೆಸ್ಟ್ 38 ಇರೋದ್ರಿಂದ ಡಿವೈಡೆಡ್ ಬೈ 6 ಮಾಡಬೇಕಾಗತ್ತೆ. ಸೊ ಆಗ ನಮಗೆ 6.33 ಸಮಥಿಂಗ್ ಬರುತ್ತೆ. ಇದನ್ನು ನಾವು 6.25 ಇಂಚ್ ಮೇಲೆ ಒಂದು ಗೆರೆಗೆ ಕನ್ಸಿಡರ್ನ ಮಾಡ್ಕೊಳ್ಳೋಣ. ಎಷ್ಟು? 6.25 ಇಂಚ್ ಮೇಲೆ ಒಂದು ಗೆರೆಗೆ ಕನ್ಸಿಡರ್ ಮಾಡಿಕೊಂಡು ಅಲ್ಲಿಗೆ ಮಾರ್ಕನ್ನು ಹಾಕೊಳ್ಳೋಣ. ಓಕೆನಾ? ಇದು ಮಾರ್ಕು. ಇಲ್ಲಿಂದ ನಮಗೆ ಅಪ್ಪರ್ ಚೆಸ್ಟ್ ಲೈನು ನಮಗೆ ಸಿಗುತ್ತೆ. ಇದನ್ನು ನಾವು ಈ ಆರ್ಮೋಲ್ ಡೌನಿಂಗ್ ಲೈನನ್ನೇ ಅಪ್ಪರ್ ಚೆಸ್ಟ್ ಲೈನ್ ಅಂತ ಕರಿತೀವಿ. ಓಕೆನಾ? ಇಲ್ಲಿ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಕೂತ್ಕೊಳ್ಳುತ್ತೆ. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಯಾವ ರೀತಿ ಕೂತ್ಕೊಳ್ಳುತ್ತೆ ಅಂತಂದರೆ ನಮಗೆ ಬಂದು ಈ ಡೀಪಿಂದ ಕನ್ಸಿಡರ್ ಮಾಡಬೇಕು. ಯಾಕಂದರೆ ಶೋಲ್ಡರ್ ಕಡಿಮೆ ಇದೆ, ಬ್ರಾಡ್ನೆಸ್ ಜಾಸ್ತಿ ಹೋಗುತ್ತೆ. ಓಕೆನಾ? ಈ ರೀತಿ ಫ್ಲೋ ಆಗುತ್ತೆ ನಾವು ರೆಡಿ ಮಾಡಿದ್ಮೇಲೆ ಬ್ಲೌಸ್. ಸೊ ಹಾಗಾಗಿ ಇವರಿಗೆ ಇಲ್ಲಿಂದ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು. ಯಾಕೆಂದರೆ ಅಪ್ಪರ್ ಚೆಸ್ಟಿಂದ ಡೀಪ್ ಅಂತಕ್ಕಂಥದ್ದು ಅಪ್ರಾಕ್ಸಿಮೇಟ್ಲಿ 4 ಇಂಚು 3.5 ಇಂಚುವರೆಗೂ ಜಾಸ್ತಿ ಕೆಳಗಡೆ ಇಳಿದಿದೆ. ಹಾಗಾದರೆ ಆಟೋಮೆಟಿಕ್ಲಿ ಬ್ಲೌಸ್ ಹಿಂಗೆ ಸರಿಯುತ್ತೆ. ಸೊ ನಾವು ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಇಟ್ಕೊಂಡ್ಬಿಟ್ರೆ ಬ್ಲೌಸ್ 9.5 ಇಂಚು, ಇವ್ರದ್ದು ಅಪ್ಪರ್ ಚೆಸ್ಟ್ 38 ಇರೋದ್ರಿಂದ ಇಲ್ಲಿ 9.5 ಇಂಚ್ ಇಟ್ಕೊಂಡ್ಬಿಟ್ರೆ ನಮಗೆ ಆರ್ಮೋಲ್ ರೌಂಡ್ ಶೇಪೇ ಬಹಳ ದೊಡ್ಡದಾಗುತ್ತೆ. ಆಟೋಮೆಟಿಕ್ಲಿ ಇದು ಡೌನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಇಲ್ಲಿಂದ ಕನ್ಸಿಡರ್ ಮಾಡಬೇಕು 9.5 ಇಂಚು. ಅಂದರೆ 38ರಲ್ಲಿ ಡಿವೈಡೆಡ್ ಬೈ 4 ಮಾಡಿದ್ರೆ 9.5 ಇಂಚು ಬರುತ್ತೆ. ಸೊ 9.5 ಇಂಚು ಇಲ್ಲಿ ಕನ್ಸಿಡರ್ ಮಾಡಿಕೊಂಡು ನೋಡಿ, 9.5 ಇಂಚು ಕರೆಕ್ಟಾಗಿ 9.5 ಇಂಚು ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲಿ ಮಾಡ್ಕೊಂಡಾದಮೇಲೆ ಇಲ್ಲಿ ನಾವು ಎಷ್ಟು ತೆಗಿಬೇಕು? ಇಲ್ಲಿ ನಾವು 1.25 ಇಂಚನ್ನು ತೆಗಿಬೇಕಾಗತ್ತೆ ಸ್ನೇಹಿತರೆ. 1.25 ಇಂಚ್ ಏತಕ್ಕೆ ಅಂತಂದರೆ ನಮಗೆ ಬಂದಿರತಕ್ಕಂಥದ್ದು ಎಷ್ಟು ಬಂತು? ಫಾರ್ಮುಲಾ ಪ್ರಕಾರ ಕೌಂಟ್ ಮಾಡಿದ್ರೆ 225 ಬಂತು. ಸೊ 225 ಅರ್ಧ ಅಂದರೆ 1.25 ಇಂಚು. 1.25 ಇಂಚಲ್ಲಿ ಒಂದು ಗೆರೆ ಕಡಿಮೆ ಬರುತ್ತೆ. ಓಕೆನಾ? ಸೊ 1.25 ಇಂಚು ತೆಗೆದುಕೊಂಡ್ರು ಏನು ತೊಂದರೆ ಇಲ್ಲ. ಈಗ ನಾವೇನು ಮಾಡಬೇಕು, ಜಸ್ಟ್ ಈ ರೀತಿ ಫ್ರೆಂಚ್ ಶೇಪ್ ಸ್ಕೇಲಿಂದ ಶೇಪನ್ನು ಕೊಡ್ತಕ್ಕಂಥದ್ದು. ಓಕೆನಾ? ಲೈಟಾಗಿ ಹೊರಗಡೆ ತೆಗೆದುಕೊಂಡ್ರೆ ನಿಮಗೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬಿಲ್ಡ್ ಆಗುತ್ತೆ. ಓಕೆನಾ? ಇದು ಬಂದು ಪರ್ಫೆಕ್ಟ್ ಆರ್ಮೋಲ್ ರೌಂಡ್ ಶೇಪ್ ಆಯಿತು. ಈಗ ಕನ್ಸಿಡರ್ ಮಾಡಿ ನಮಗೆ 9 ಇಂಚ್ ಬರಬೇಕು. ನಮಗೆ ಎಷ್ಟು ಬರ್ತದೆ? ಎಕ್ಸಾಕ್ಟ್ಲಿ 9 ಇಂಚ್ ನಮಗೆ ರೆಡಿ ಬರ್ತಾ ಇದೆ. ಸೊ ಈ ರೀತಿ ಆರ್ಮೋಲ್ ರೌಂಡನ್ನು ನಾವು ಮಾರ್ಕನ್ನು ಹಾಕೋಬೇಕಾಗತ್ತೆ. ಈ ರೀತಿ ಮಾರ್ಕ್ ಹಾಕೊಂಡಾಗ ಪರ್ಫೆಕ್ಟಾಗಿ ಬರುತ್ತೆ. ಇದು ಎಲ್ಲ ಮೆಜರ್ಮೆಂಟಲ್ಲೂ ವರ್ಕೌಟ್ ಆಗುತ್ತೆ. ಯಾವಾಗ ಅಂತಂದರೆ ಡೀಪ್ ಕೆಳಗಡೆ ಹೋದಂಗೆಲ್ಲ ಇದನ್ನು ಫಾಲೋ ಮಾಡಿ, ಮತ್ತು ಶೋಲ್ಡರ್ ಕಡಿಮೆ ಇದ್ದ ಸಂದರ್ಭದಲ್ಲಿ ಇದು ಫಾಲೋ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ ಅವರನ್ನು ನೋಡಿದ ತಕ್ಷಣ ನೀವು ಕನ್ಸಿಡರ್ ಮಾಡಬೇಕು ಇಲ್ಲಿ ಯಾವ ಫಾರ್ಮುಲಾ ವರ್ಕೌಟ್ ಆಗುತ್ತೆ ಅಂತಕ್ಕಂಥದ್ದು. ಓಕೆ, ಇದಾದ ನಂತರ ನಮಗೆ ಶೋಲ್ಡರ್ ಪಟ್ಟಿ ಬೇಕಾಗತ್ತೆ. ಶೋಲ್ಡರ್ ಪಟ್ಟಿ ನಮಗೆ ಎಷ್ಟು ಬೇಕು? ಆಲ್ಮೋಸ್ಟ್ಲಿ ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು 2 ಇಂಚ್ ಬೇಕಾಗುತ್ತೆ. ಸ್ಟಿಚಿಂಗ್ ಮಾರ್ಜಿನ್ ಅಂತ ಹಾಫ್ ಇಂಚ್ ಸೇರಿಸ್ಕೊಳ್ಳಿ. ಸೊ ಇಲ್ಲಿರ್ತಕ್ಕಂಥದ್ದು 2.5 ಇಂಚು. ಸೊ 2.5 ಇಂಚ್ಗೆ ಒಂದು 1/4 ಇಂಚ್ ಆ್ಯಡ್ ಮಾಡ್ಕೊಳ್ಳಿ ಸಾಕು. ಇದು ಬ್ರಾಡ್ನೆಸ್ ಆಯಿತು. ಇಲ್ಲಿಂದ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಡ್ರಾ ಮಾಡ್ಕೊಂಡಾದ ತಕ್ಷಣ ಇಲ್ಲಿ ಶೇಪ್ ನಿಮಗೆ ಯಾವ ರೀತಿ ನಿಮ್ಮ ಅನುಕೂಲ, ಹ್ಯಾಂಡಿದಾದರೂ ಮಾಡ್ಬೋದು ಅಥವಾ ಇದರಿಂದಾದರೂ ನೀವು ಕೊಡ್ಬೋದು. ಇದಾದ ನಂತರ ಯಾವ ಯೂಸಲ್ ನಮಗೆ 36 ಅಂದರೆ 9 ಇಂಚು ಬರುತ್ತೆ. ಸೊ 9 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. 1 ಇಂಚು ಟಕ್ಸು ಪ್ಲಸ್ 1.5 ಇಂಚು. ಓಕೆನಾ? ಇದು ಮಾರ್ಜಿನು. ಈಗ ನೋಡಿ ನಿಮಗೆ ಇದು ಕಡಿಮೆ ಕಾಣ್ತಾ ಇದೆ, ಇದು ಜಾಸ್ತಿ ಕಾಣ್ತಾ ಇದೆ. ಸೊ ಇಲ್ಲೇನು ಮಾಡ್ತೀವಿ, ಟಕ್ಸ್ ಹಿಡಿತೀವಿ. 10 ಇಂಚು ಬಂತು, 5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚು ಹಾಫ್ ಇಂಚು. ಓಕೆನಾ? ಈ ಟಕ್ಸ್ ಹೈಟ್ ಬಂದು ಎಷ್ಟು ಇಡಬೇಕು? ಟಕ್ಸ್ ಹೈಟ್ ಬಂದು ನಮ್ಮ ಅಪ್ಪರ್ ಚೆಸ್ಟ್ ಅಥವಾ ಫುಲ್ ಬಸ್ಟ್ ಎಷ್ಟಿದೆ, 40 ಇಂಚಸ್ ಇದೆ. ಸೊ ಇಲ್ಲಿ ಫುಲ್ ಬಸ್ಟ್ ಏರಿಯಾದಲ್ಲಿ ಡಾಟ್ ಪಾಯಿಂಟ್ ಕೂಡೋದ್ರಿಂದ 4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸ್ಕೊಂಡ್ರೆ 4.5. ಓಕೆನಾ? ಇಲ್ಲಿಗೆ ಮಾರ್ಕ್ ಮಾಡಿಕೊಂಡು ನಾವು ಟಕ್ಸನ್ನು ಹಿಡಿತಕ್ಕಂಥದ್ದು.
ಓಕೆನಾ? ಇದು ಬ್ಯಾಕ್ ಪಾರ್ಟ್ ಆಯಿತು. ಬ್ಯಾಕ್ ಪಾರ್ಟಲ್ಲಿ ಇಷ್ಟು ಚೇಂಜಸ್ಸನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ ಪರ್ಫೆಕ್ಟಾಗಿ ಬರಲಿಕ್ಕೋಸ್ಕರ. ನೆಕ್ಸ್ಟು ಕಟ್ ಮಾಡಬೇಕಾದ್ರೂ ಕೂಡ ಅಷ್ಟೇ, ಇಲ್ಲಿ ನಾನೇನು ಹೇಳಿದ್ದೆ, ಈ ಮಾರ್ಕನ್ನು ಬಿಟ್ಕೊಳ್ಳಿ. ಇಷ್ಟು ನೀವು ಬಿಟ್ಕೊಂಡ್ರೆ ಓಕೆನಾ, ಇಷ್ಟು ಬಿಟ್ಕೊಂಡು ಇದಿಷ್ಟು ಪಾರ್ಟ್ನ ಕಟ್ ಮಾಡಿ ತಕ್ಕೊಳ್ಳಿ. ನಿಮಗೆ ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಅಂಟಿಸ್ಕೊಳ್ಬೇಕಾದ್ರೆ ಯಾವುದೇ ರೀತಿಯ ವ್ಯತ್ಯಾಸ ಬರೋದಿಲ್ಲ, ಕರೆಕ್ಟಾಗಿ ಮೆಜರ್ಮೆಂಟ್ ಎಷ್ಟಿದೆ ಅಷ್ಟಕ್ಕೆ ಕುತ್ಕೊಳ್ಳುತ್ತೆ. ಓಕೆನಾ? ಇದಾದ ನಂತರ ಫ್ರಂಟ್ ಯಾವ ರೀತಿ ಅಂತ ನೋಡೋಣ ಈಗ.